ಹಾಗಾಗಿ ಉದ್ಯೋಗ ಮೇಳ, ವೈದ್ಯಕೀಯ ಶಿಬಿರ ಇಂಥವನ್ನೆಲ್ಲ ಮಾಡಿ ಈ ಒಂದು ಜನರನ್ನ ಮಂಕುಬೂದಿ ತೆಳಿಲಿಕ್ಕೆ ಬಂದಿದ್ದಾರೆ. ಚುನಾವಣೆ ನಂತರದಲ್ಲಿ ಸುಧಾಕರ್ ಶೆಟ್ಟರು ಮೈಸೂರಲ್ಲಿ ಇರ್ತಾರೆ, ನಿಮಗೆ ಸಿಗಲ್ಲ ಅನ್ನುವಂಥ ಒಂದು ಅಪಪ್ರಚಾರವನ್ನು ಮಾಡಿದ್ರು. ಬಹುಶಃ ಇವತ್ತು ಅವರಿಗೆ ಉತ್ತರ ಸಿಗ್ತಾ ಇದೆ, ಕ್ಷೇತ್ರದ ಜನತೆಗೆ ಸಿಗ್ತಾ ಇದೆ, ರಾಜ್ಯದಲ್ಲೂ ಗೊತ್ತಾಗ್ತಾ ಇದೆ ಸುಧಾಕರ್ ಶೆಟ್ಟರು ಸಾಧನೆ ಏನು ಅನ್ನೋದು ರಾಜ್ಯ ಜನತೆ ಸಹ ನೋಡ್ತಾ ಇದ್ದಾರೆ, ಬರೀ ಕ್ಷೇತ್ರದ ಜನತೆ ಅಲ್ಲ. ಅವರು ವಾರದಲ್ಲಿ ಬಹುಶಃ ಯಾವುದೋ ಒಂದು ಭಾನುವಾರ, ಯಾವುದೋ ಒಂದು ವಾರದಲ್ಲಿ ಸಂಜೆ ಹೊರಟವರು ಮೈಸೂರಿಗೆ ಹೋಗ್ತಾರೆ, ಬೆಳಗಾಗುವಾಗ ನೋಡಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ. ಶೃಂಗೇರಿಯಲ್ಲಿ ಇಲ್ಲಿ ಯಾರೋ ಒಬ್ಬರು ಸಾವಿನ ಮನೆಯಲ್ಲೋ ಅಥವಾ ಯಾರಿಗೋ ಅನಾರೋಗ್ಯದ ಸಂದರ್ಭದಲ್ಲೋ ಅಥವಾ ಮಳೆಗಾಲದಲ್ಲಿ ಯಾರಿಗಾರು ಮನೆ ಬಿದ್ದಂಥ ಸಂದರ್ಭ ಇರ್ಬೋದು, ಪ್ರತಿಯೊಂದು ಯಾವುದೇ ಒಂದು ತೊಂದರೆ ಆದಲ್ಲಿ ಫೋಟೋದಲ್ಲಿ ಪೇಪರ್ ನೋಡ್ಬೋದು ನೀವು. ನಿನ್ನೆ ಮೈಸೂರಲ್ಲಿ ಇದ್ದರು, ಇವತ್ತು ಇಲ್ಲಿದ್ದಾರಲ್ಲ, ಎನ್ ಆರ್ ಪುರದಲ್ಲಿದ್ದಾರೆ, ಬಾಳೆಹೊನ್ನೂರಲ್ಲಿದ್ದಾರೆ, ಶೃಂಗೇರಿಲಿದ್ದಾರಲ್ಲ ಅಂತ ಕಾಣ್ಬೋದು. ಆ ಮನೆಗೆ ಭೇಟಿ ಕೊಟ್ಟು ಅವರ ಒಂದು ಯೋಗಕ್ಷೇಮನ ಕೇಳುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗ ಜನರಿಗೆ ಅರ್ಥ ಆಗಿದೆ, ಸುಧಾಕರ್ ಶೆಟ್ಟರು ಊರು ಬಿಡಲ್ಲ, ಅವ್ರು ಶೃಂಗೇರಿನೇ ಕಾಯಂ ಮಾಡ್ಕೊಂಡಿದ್ದಾರೆ, ಮೈಸೂರಲ್ಲ ಶೃಂಗೇರಿ ಅವ್ರ ಕಾನ್ಸ್ಟಿಟ್ಯೂನ್ಸಿ, ಅವರು ಇಲ್ಲಿ ಇದ್ದಿರ್ತಾರೆ ಅನ್ನೋದು ಸ್ವಲ್ಪ ಗೊತ್ತಾಗಿದೆ, ಸ್ವಲ್ಪ ತಿಳಿನೂ ಶುರುವಾಗಿದೆ. ಯಾಕಂದ್ರೆ ಕೊಪ್ಪದಲ್ಲೇ ಮನೆ ಮಾಡಿದ್ದಾರೆ, ಇನ್ನು ಅವ್ರು ಹೋಗಲ್ಲ ಅನ್ನೋದವರಿಗೆ ಮನದಟ್ಟಾಗಿದೆ. ಈಗ ನಾಡಿದ್ದು 23ಕ್ಕೆ ಸಹ ಇಲ್ಲೊಂದು ಉದ್ಯೋಗ ಕಾರ್ಯಕ್ರಮ, ಉದ್ಯೋಗ ಮೇಳವನ್ನು ಶೃಂಗೇರಿ JCBM ಕಾಲೇಜಿನಲ್ಲಿ ಮಕ್ಕಳಿಗಾಗಿ ಏರ್ಪಡಿಸಿದ್ದಾರೆ. ಸುಮಾರು 20ರಿಂದ 25 ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದು ಉದ್ಯೋಗ ಮೇಳ ಮಾಡೋದು ಅಂತ ಹೇಳಿದ್ರೆ ಬೆಂಗಳೂರಿನಿಂದ ಒಂದು 20-25 ಕಂಪನಿಗಳನ್ನ ಕರೆಸಿ ಅವ್ರನ್ನ ಉದ್ಯೋಗ ಮೇಳ ಮಾಡಿಸೋದು ಸಾಮಾನ್ಯ ಕೆಲಸ ಅಲ್ಲ. ಪದವೀಧರ ಮಕ್ಕಳು ಡಿಗ್ರಿ ಪಡ್ಕೊಳ್ತಾರೆ, ಬೆಂಗಳೂರಿಗೆ ಹೋಗಿ ಉದ್ಯೋಗ ತಗೊಳ್ಳಿಕ್ಕೆ ಆಗಲ್ಲ, ಸಮಸ್ಯೆ ಇದೆ. ಅಂಥ ಸಂದರ್ಭದಲ್ಲಿ ನನ್ನ ಕ್ಷೇತ್ರದ ಮಕ್ಕಳಿಗೆ ಎಲ್ಲರೂ ಒಂದು ಬದುಕು ಕಾಣಿಸ್ಬೇಕು, ಅವರಿಗೆ ಉದ್ಯೋಗ ಸಿಗುವಂಥ ವ್ಯವಸ್ಥೆ ಮಾಡಬೇಕು ಅನ್ನೋ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಕಳೆದ ಬಾರಿ ಕೊಪ್ಪದಲ್ಲಿ ಮಾಡಿದ್ರೆ ಈ ಸರಿ ನಾನು ಶೃಂಗೇರಿಯಲ್ಲಿ ಮಾಡ್ತೀನಿ ಅಂಥೇಳಿ ಮೊನ್ನೆ ಅದಕ್ಕೆಲ್ಲ ವ್ಯವಸ್ಥೆ ಮಾಡಿ ದಿನಾಂಕ ನಿಗದಿಯಾಗಿದೆ. 20-25 ಕಂಪನಿಗಳು ಸಹ ಇಲ್ಲಿಗೆ ಶೃಂಗೇರಿ ಬರಲಿಕ್ಕೆ ತಯಾರಾಗಿದ್ದಾರೆ. ಸಾಕಷ್ಟು ಮಕ್ಕಳಿಗೆ ಬಹುಶಃ ಇದರಿಂದ ಅನುಕೂಲ ಆಗುತ್ತೆ. ರಾಜಕೀಯ ಮಾಡೋದು ಎಲ್ಲರೂ ಮಾಡ್ತಾರೆ, ರಾಜಕೀಯ ಎಲ್ಲರೂ ಮಾಡ್ಬೋದು, ಅದು ಬೇರೆ ವಿಚಾರ. ತಾವು ದುಡಿದಿದ್ದನ್ನು ಸಮಾಜಕ್ಕೆ ಕೊಡಬೇಕು, ಅದರಿಂದ ಸಮಾಜವನ್ನು ನಾವು ಪರಿವರ್ತನೆ ಮಾಡಬೇಕು, ಬಡವರ ಕಷ್ಟ ನೋಡಬೇಕಂತೇಳಿ ಮನಸ್ಸಿರುವಂಥವ್ರ ಸಂಖ್ಯೆ ಭಾರಿ ವಿರಳ. ಅಂಥ ಒಬ್ಬ ವ್ಯಕ್ತಿಗಳನ್ನು ನಾವು ಹುಡುಕೊಂಡು ಹೋದ್ರೆ ಬಹುಶಃ ಇವತ್ತಿನ ಈ ರಾಜಕೀಯ ಪರಿಸ್ಥಿತಿಯಲ್ಲಿ ನಾನು ನೋಡಿದಂಗೆ ಬಹುಶಃ ನಮ್ಮ ಶೃಂಗೇರಿ ಕ್ಷೇತ್ರದಲ್ಲಿ ಸುಧಾಕರ್ ಶೆಟ್ ಅಂತ ವ್ಯಕ್ತಿ ನಾನು ಇದುವರೆಗೂ ನೋಡಿಲ್ಲ. ಯಾಕಂದರೆ ತುಂಬ ಜನ ರಾಜಕೀಯ ಮಾಡಿದ್ದಾರೆ, ಆದರೆ ಅವ್ರವ್ರ ಕೆಲಸ ಪೂರೈಸ್ಕೊಂಡಿದ್ದಾರೆ, ಅವ್ರವ್ರ ಅವಧಿ ಪೂರೈಸ್ಕೊಂಡು ಹೋಗಿದ್ದಾರೆ, ಅವ್ರಿಗೇನು ಬೇಕಾದ್ ಮಾಡ್ಕೊಂಡು ಹೋಗಿದ್ದಾರೆ. ಬಡವ್ರ ಬಗ್ಗೆ ಅಥವಾ ಸಮಾಜದಲ್ಲಿ ಕಷ್ಟದಲ್ಲಿ ಇರುವಂಥವ್ರ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಈ ಥರ ಒಂದು ಕಾಳಜಿ ಇಟ್ಕೊಂಡು ಮಾಡುವಂಥವ್ರು ಬಹುಶಃ ಇನ್ಯಾರು ನನಗೆ ಸಿಗಲಿಕ್ಕಿಲ್ಲ ಅಂತ ಕಾಣುತ್ತೆ. ನಾನು ಮೊನ್ನೆ ಮೆಣಸಲ್ಲೂ ಹೇಳಿದ್ದೆ, ಒಬ್ಬ ನಮ್ಮ ಸಹೋದರಿ ಅವರು ಗಂಡನ ಬಿಟ್ಟಿದ್ರು ಯಾವುದೋ ಒಂದು ಕಾರಣದಿಂದ, ಇಬ್ಬರು ಮಕ್ಕಳು, ಒಬ್ಬರು ಬೆಂಗಳೂರಲ್ಲಿ ಯಾವುದೋ ಒಂದು ಯಾರೋ ಸಹಕಾರದಿಂದ ವಿದ್ಯಾಭ್ಯಾಸ ಮಾಡಿಕೊಂಡು ಸಣ್ಣ ಉದ್ಯೋಗ ಸೇರಿದರು. ಮತ್ತೊಬ್ಬಳು ಮಗಳು ಮೊನ್ನೆ PUCನಲ್ಲಿ ಒಳ್ಳೆ ಮೆರಿಟ್ ಪಡ್ಕೊಂಡಿದ್ಲು, ಇಂಜಿನಿಯರಿಂಗೂ ಹೋಗ್ಬೋದಾಗಿತ್ತು. ಆದರೆ ಬಡತನ ಬಹುಶಃ ಅವರಿಗೆ ಹೋಲಿಕೆ ಸಾಧ್ಯವಾಗಲಿಲ್ಲ. ನಮ್ಮ ಪಾರ್ಟಿಯ ನಮ್ಮ ಎಲ್ಲ ಮುಖಂಡಗಳ ಹತ್ರ ಕೇಳಿಕೊಂಡ್ರು ನಮ್ಗೆ ಈ ಥರ ಆಗಿದೆ ಅಂತೇಳಿ. ನಾವು ಸುಧಾಕರ್ನ ಗಮನಕ್ಕೆ ತಂದಾಗ ಶೃಂಗೇರಿ ಬರ್ತಾ ಇದ್ದೀನಿ, ಪಾರ್ಟಿ ಆಫೀಸಿಗೆ ಬರೋಕ್ಕೆ ಹೇಳಿ ಅಂದರು. ನಾವು ನಿರೀಕ್ಷೆ ಮಾಡಿರಲಿಲ್ಲ, ಏನೋ ಅಲ್ಲಿ ಸ್ವಲ್ಪ ಕೊಟ್ಟು ಕಳಿಸ್ತಾರೋ ಅಂತ ಯೋಚನೆ ಮಾಡಿದ್ವಿ. ಆ ಹುಡುಗಿ ಮೈಸೂರಿನ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಸೇರ್ಕೊಂಡಿದ್ದಾಳೆ, ಪ್ರೈವೇಟಿಗೆ ಸೇರ್ಲಿಕ್ಕಾಗಿಲ್ಲ. ಅವ್ರಿಗೆ ಹೇಳಿದಂಥ ಸಂದರ್ಭದಲ್ಲಿ, ಆಯ್ತಮ್ಮ ನೀನು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಆ ಮಗಳ ವಿದ್ಯಾಭ್ಯಾಸ 3 ವರ್ಷ 4 ವರ್ಷ ಮುಗಿಯೋವರೆಗೂ ಕಾಲೇಜಿನ ಫೀಸು ಮತ್ತು ಹಾಸ್ಟೆಲ್ ಫೀಸು ನಾನು ಭರಿಸ್ತೀನಿ, ಅಮ್ಮ ಫೌಂಡೇಶನ್ ಇಲ್ಲ ಅಂತ ಹೇಳುವ ಮಾತನ್ನು ಹೇಳೋದ್ರ ಮೂಲಕ ಆ ವಿದ್ಯಾರ್ಥಿಯ ಬದುಕಿಗೆ ಬೆಳಕಾಗಿದ್ದಾರೆ. ಈ ಕೆಲಸವನ್ನು ಮಾಡಬೇಕಾಗಿದೆ. ರಾಜಕೀಯ ಯಾರೂ ಮಾಡ್ಕೊಂಡು ಹೋಗ್ಬೋದು. ಕಳೆದ ಚುನಾವಣೆಯಲ್ಲಿ ಅದೆಷ್ಟೋ ಹಣ ಖರ್ಚು ಮಾಡಿದ್ದಾರೆ, ಅವ್ರ ಹಣದ ಮುಖ ನೋಡಿಲ್ಲ. ಹಣ ಖರ್ಚಾಯಿತು, ನಾನು ಈ ಕ್ಷೇತ್ರ ಬಿಟ್ಟು ಓಡೋಣ, ಇಲ್ಲಿ ಜನ ನನಗೆ ಯಾವುದೇ ರೀತಿಯ ಹೆಚ್ಚಿನ ಒಂದು ಇದು ಕೊಟ್ಟಿಲ್ಲ, ಗೆಲ್ಲಿಸಲಿಲ್ಲ, ನಾನು ಈ ಕ್ಷೇತ್ರ ಬೇಡ ಅನ್ನೋ ರೀತಿಯಲ್ಲಿ ಅವ್ರು ಮಾಡಲಿಲ್ಲ. ಮೈಸೂರಿಂದ ಬಂದರೂ ಸಹ ನನಗೆ 20,000 ಮತ ನೀಡಿದ್ದಾರೆ, ಅವ್ರ ಋಣ ನಾನು ಯಾಕೆ ತೀರಿಸೋದು, 20,000 ಜನ ನನ್ನ ಜೊತೆಗಿದ್ದಾರೆ, ಅವ್ರ ಋಣ ತೀರಿಸ್ಬೇಕು, ನಾನು ಮುಂದಿನ ಚುನಾವಣೆ ನಿಲ್ತೀನ ಬಿಡ್ತೀನಿ ಅದು ಮುಂದಿನ ಪ್ರಶ್ನೆ ಆಯಿತು. ಆದರೆ ಆ ಸಮಾಜದ ಋಣ, ಜನರ ಋಣ ನನ್ನ ಮೇಲಿದೆ, ನಾನು ತೀರಿಸ್ತೀನಿ ಅಂತೇಳಿ ಅವರೊಂದು ಸಂಕಲ್ಪ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಇದು ಬಹುಶಃ ನಮ್ಮ ಕ್ಷೇತ್ರದ ಜನತೆಗೆ ಸಿಕ್ಕಂಥ ಒಂದು ಸೌಭಾಗ್ಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ.
ಬಹುಶಃ ಹೇಳ್ತಾ ಹೋದರೆ ಅವ್ರದ್ದು ಒಂದೆರಡು ಕಾರ್ಯಕ್ರಮ ಅಲ್ಲ. ಕೆಲವರು ಕಾಲಿಲ್ದವ್ರು ಬಹುಶಃ ಮೀಗದಲ್ಲಿ, ನಾವು ಮೊನ್ನೆ ನಮ್ಮ ಸ್ನೇಹಿತರು ವೆಂಕಟೇಶು ನನಗೆ ಫೋನ್ ಮಾಡಿ ಹೇಳ್ತಾರೆ, ಮತ್ತು ಅವರು ಅಲ್ಲೆಲ್ಲೇ ಹೋದವ್ರು ನಮ್ಮನೆ ಹತ್ರ ಬರ್ತಾರೆ, ಅಣ್ಣ ಒಬ್ಬರು ಕಾಲಿಲ್ದವರು ವಯಸ್ಸಾಗಿದೆ, 20 ವರ್ಷದಿಂದ ಹಾಸಿಗೆ ಹಿಡಿದಿದ್ದಾರೆ, ಅವ್ರ ಮನೆಯವರು ಬಿದ್ದು ಪೆಟ್ಟು ಮಾಡಿಕೊಂಡು, ಅವರು ಸೊಂಟಕ್ಕೆ ಪೆಟ್ಟು ಮಾಡಿಕೊಂಡು ಒಂದು ಮಂಚದಲ್ಲಿ ಗಂಡ ಮಲಗಿದ್ದಾರೆ, ಒಂದು ಮಂಚದಲ್ಲಿ ಅವರ ಹೆಂಡತಿ ಮಲ್ಕೊಂಡಿದ್ದಾರೆ, ಮಗ ಒಬ್ಬ ದುಡಿಯೋನು, ಅವನು ಇನ್ನೂ ಅವನ ಪರಿಸ್ಥಿತಿ ಹೇಗಿದೆ ಅಂದರೆ ಅವ್ರ ತಾಯಿನೋ ಅವ್ರ ಅಜ್ಜಿನ ಯಾರೋ ಇನ್ನೊಬ್ಬರು ಅವರು ಪೇಷಂಟಾಗಿ ಅವರೊಂದು ಮಂಚದಲ್ಲಿ ಮಲಗಿದ್ದಾರೆ, 3 ಮಂಚದಲ್ಲಿ 3 ಜನ ಇದ್ದಾರೆ. ಇವನು ಬೆಳಗ್ಗೆ ಎದ್ದು ಅವ್ರ ಸೇವೆ ಮಾಡೋದಾಗತ್ತೆ ಹೊರತು ಒಂದು ದಿವಸ ಹೋಗಿ ಒಂದು ಕೂಲಿ ಮಾಡೋಕ್ಕೆ ಅವನಿಗೆ ಆಗ್ತಾಯಿಲ್ಲ, ಅವ್ರಿಗೆ ಏನಾದರೂ ಒಂದು ವೀಲ್ ಚೇರ್ ಕೊಡಿಸ್ಲಿಕ್ಕೆ ಸಾಧ್ಯನಾ ಅಂದರು. ನಾನು ಆತನ ಪರಿಸ್ಥಿತಿ ಇದ್ದರೆ ಒಂದು ಫೋಟೋ ಹಾಕಿ ನೋಡೋಣ, ಅದು ಅವ್ರಿಗೆ ಸೆಟ್ರು ಗಮನಕ್ಕೆ ತರ್ತೀನಿ ಅಂದೆ. ಆ ಫೋಟೋ ಹಾಕಿದ ತಕ್ಷಣ ಅವತ್ತು ಫೋಟೋನ ಹಾಕಿದ್ರು. ಅದೇ ದಿವಸ ಶೃಂಗೇರಿಗೂ ಬಂದಿದ್ದರು. ಕೂತು ಚರ್ಚೆ ಮಾಡೋ ಸಂದರ್ಭದಲ್ಲಿ ಆ ಫೋಟೋ ನೋಡಿದವರು, ಇವ್ರಿಗೆ ಯಾವಾಗಲೂ ಯಾರೋ ಕೊಡಬೇಕಿತ್ತು ಪುಣ್ಯಾತ್ಮರು, ಆ ಭಾಗ್ಯ ನನಗೆ ಸಿಕ್ಕಿದೆಯಲ್ಲ, ನಾನು ಕೊಡ್ತೀನಿ ವೀಲ್ ಚೇರು ಅಂದರು. 2 ದಿನಕ್ಕೆ ವೀಲ್ ಚೇರು ಬಂದಾಯಿತು. ಅವ್ರ ಮನೆಗೆ ವೀಲ್ ಚೇರ್ ಕೊಡೋಕ್ಕೆ ಹೋದವ್ರು ಬರೀ ವೀಲ್ ಚೇರ್ ಕೊಟ್ಟು ಬಂದಿಲ್ಲ. ಆ ಪರಿಸ್ಥಿತಿಯನ್ನು ನೋಡಿಕೊಂಡು, ಅವ್ರ ಮನೆ ಕಷ್ಟ ನೋಡಿಕೊಂಡು, ಅವ್ರಿಗೆ ತಿಂಗಳಿಗೆ ನಾನು ಇಷ್ಟು ಕೊಡ್ತೀನಪ್ಪ ನಿಮಗೆ, 6 ತಿಂಗಳು ನೀವೇನಾದರೂ ಊಟಕ್ಕೆ ನಾನು ಕೊಟ್ಟಿದ್ರಲ್ಲಿ ನೀವೇನಾದರೂ ಊಟ ಮಾಡಿ ಅಂತ ಹೇಳುವಂಥ ಮಾತನ್ನು ಹೇಳಿ ಬಂದಿರುವಂಥ ಒಂದು ಆ ದೊಡ್ಡತನ ಇದೆಯಲ್ಲ, ಅದು ಬಹುಶಃ ಅದು ಶೃಂಗೇರಿಯ ಶಾರದಾ ತಾಯಿಯ ಗುರುಗಳ ಆಶೀರ್ವಾದದಿಂದ ಅವರಿಗೆ ನಾವು ಮನಸ್ಸು ಬರ್ತಾ ಇದೆಯಂತ ನನಗೆ ಕಾಣ್ತಾ ಇದೆ. ಇನ್ನು ಕೆಲವರು ಪೇಷಂಟ್ ಮನೆಗೆ ಹೋದಾಗ ಬೆಡ್ ಮೇಲೆ ಮಲಗಿದಾಗ ಬೆಡ್ ಸೋಲಾಗಿ ಮೈಯೆಲ್ಲ ಚರ್ಮ ಸುಲಿದವರು ಕಷ್ಟದ ಪರಿಸ್ಥಿತಿಲಿ ಇದ್ದವರಿಗೆ ಅವರಿಗೆ ಆ ಬೆಡ್ಗಳನ್ನ ವಾಟರ್ ಬೆಡ್ ತರಿಸ್ಕೊಟ್ಟಿದ್ದಾರೆ. ಇವೆಲ್ಲವೂ ನಾನು ಹೇಳೋದು ಯಾಕಂತ ಹೇಳಿದ್ರೆ, ತುಂಬ ಜನ ರಾಜಕೀಯ ಮಾಡ್ಕೊಂಡಿದ್ದಾರೆ ಕ್ಷೇತ್ರದಲ್ಲಿ. ಬರೇ ರಾಜಕೀಯ ಮಾಡೋದು ಅಥವಾ ನಾವು ಅಲ್ಲಿನ ಸರ್ಕಾರ ಸವಲತ್ತು ತಂದು ಇಲ್ಲಿ ಕೊಟ್ಟಿದ್ದೀವಿ, ಅಲ್ಲಿ ಕೊಟ್ಟಿದ್ದೀವಿ, ನಾವು ಪ್ರಾಮಾಣಿಕರು, ಸತ್ಯ ಹರಿಶ್ಚಂದ್ರ ನಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ ಅಂತ ಹೇಳುವಂಥ ಮನೋಭಾವದವರು ಈ ಕ್ಷೇತ್ರದೊಳಗೆ ಇಂಥ ಸಂಕಷ್ಟಗಳು, ಇಂಥ ಪರಿಸ್ಥಿತಿಗಳು ತುಂಬ ಇದೆ. ಇದನ್ನು ಅರ್ಥ ಮಾಡಿಕೊಂಡ್ರೆ ಬಹುಶಃ ಇದಕ್ಕೆ ಸರ್ಕಾರ ಬೇಕಾಗಲ್ಲ. ಯಾರು ಕಷ್ಟದಲ್ಲಿಲ್ಲ, ಇಲ್ಲಿಂದ ಗೆದ್ದೋದರು ನಾವು ನೋಡಿದೀವಲ್ಲ, ಯಾರು ಕಷ್ಟದಲ್ಲಿಲ್ಲ, ಎಲ್ಲ ಬೆಂಗಳೂರಲ್ಲಿ 2-3 ಮನೆ ಮಾಡಿದವರೇ ಇರೋದು, ಯಾವ ಸ್ವಂತ ದುಡ್ಡು ಮೇಲೆ ಏನು ಹೋದವರಲ್ಲ. ಅದನ್ನು ದುಡ್ದಿದ್ದಾರು ತಂದು ಈ ಥರ ಬಡವರಿಗೆ ಕಷ್ಟಕ್ಕೆ ಹಾಕ್ಬೋದಲ್ಲ, ಆ ಮನಸ್ಸಿನವ್ರು ಸ್ವಲ್ಪ ಮಾಡಿಕೊಂಡ್ರೆ ಅವ್ರು ತುಂಬ ಒಳ್ಳೇದಾಗತ್ತೆ. ಆ ನಿಟ್ಟಿನಲ್ಲಿ ಭಗವಂತ ಅವರಿಗೂ ಮನಸ್ಸು ಕೊಡಲಿ. ಆ ಥರ ಟೀಕೆ ಟಿಪ್ಪಣಿ ಮಾಡೋರಿಗಿನ್ನೂ ಆ ಕೆಟ್ಟ ಮನಸ್ಸು ಹೋಗಿ ಒಳ್ಳೆ ಮನಸ್ಸು ಬರಲಿ ಅಂತೇಳಿ ಶೃಂಗೇರಿ ಶಾರದಾ ಮಾತೆಯಲ್ಲಿ ಪ್ರಾರ್ಥನೆ ಮಾಡ್ತಾ, ಇನ್ನೂ ಹೆಚ್ಚಿನ ಸೇವೆ ಮಾಡೋ ಭಾಗ್ಯನ ನಮ್ಮ ಸುಧಾಕರಣ ಮತ್ತು ಅವ್ರ ಕುಟುಂಬರಿಗೆ ದೊರಕಲಿ, ಅವ್ರ ಸೇವೆ ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚು ಸಿಗಲಿ ಅಂತೇಳಿ ಹೇಳ್ತಾ, ಅವರಿಗೆ ಆಯುರಾರೋಗ್ಯ ಆಯುಷ್ಯ ನೀಡಲಿ ಅಂತೇಳಿ ಶಾರದಾ ಮಾತೆಯಲ್ಲಿ ಪ್ರಾರ್ಥಿಸ್ತಾ, ಶೃಂಗೇರಿಯ ಸ್ವಾಮೀಜಿಯವರಲ್ಲಿ ಆಶೀರ್ವಾದ ಬೇಡ್ತಾ ನಾನು ನನಗೆ ಅವಕಾಶಕ್ಕೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.